ಈಗ ಹಾಗಿದ್ರೆ ಟ್ಯಾಕ್ಸ್ ರಿಬೇಟ್ ಅಂದ್ರೆ ಏನು? ಈ ಪದದ ಅರ್ಥ ಏನು?
ಟ್ಯಾಕ್ಸ್ ಮನ್ನಾ. ಈಗ ಯಾವುದೋ ಒಂದಕ್ಕೆ ಟ್ಯಾಕ್ಸ್ ರಿಬೇಟ್ ಅಂತಂದರೆ ಮನ್ನಾ ಅಲ್ಲ, ಟ್ಯಾಕ್ಸ್ ಎಕ್ಸಮ್ಷನ್ ಆಯಿತು. ಟ್ಯಾಕ್ಸ್ ರಿಬೇಟ್ ಅಂತಂದರೆ ಇಂತಿಷ್ಟು ಪರ್ಸೆಂಟನ್ನು ನಾನು ಕಮ್ಮಿ ಮಾಡ್ತೇನೆ ಅನ್ನುವಂಥ ಸರ್ಕಾರದ ಘೋಷಣೆ. ನನಗೆ ಉದಾಹರಣೆ ಕೊಡಲಿಕ್ಕೆ ಸದ್ಯದ ಮಟ್ಟಿಗೆ ಸಿಗ್ತಾ ಇಲ್ಲ, ಆದರೆ ಸಾಮಾನ್ಯವಾಗಿ ಟ್ಯಾಕ್ಸ್ ರಿಬೇಟನ್ನು ಕೂಡ ಸರ್ಕಾರದವರು ಕೊಡ್ತಾರೆ.
ಇನ್ನು ಎಷ್ಟೋ ಜನ ಟ್ಯಾಕ್ಸ್ನ ಇವೇಡ್ ಮಾಡಬೇಕು ಅಂತ ಅಂದ್ಕೊಳ್ತಾರೆ. ಟ್ಯಾಕ್ಸ್ ಇವೇಡ್ ಮಾಡೋದಕ್ಕೂ ಇದನ್ನ ಬರುವಂಥದ್ದನ್ನ ಸರಿಯಾಗಿ ಪ್ಲಾನ್ ಮಾಡ್ಲಿಕ್ಕೂ ಏನ್ ವ್ಯತ್ಯಾಸ ಇದೆ?
ಟ್ಯಾಕ್ಸ್ ಪ್ಲಾನಿಂಗ್ ಸಂಪೂರ್ಣವಾಗಿ ಲೀಗಲ್, ಟ್ಯಾಕ್ಸ್ ಎವೇಡಿಂಗ್ ಸಂಪೂರ್ಣವಾಗಿ ಇಲ್ಲೀಗಲ್.
ಹ್ಮ್ ಹ್ಮ್
ನಿಮಗೆ ಬಂದ ಆದಾಯವನ್ನು ಘೋಷಿಸಲೇಬೇಕು, ಪ್ರಾಮಾಣಿಕವಾಗಿ ಘೋಷಿಸಬೇಕು. ಭಾರತ ದೇಶದಲ್ಲಿ ಯಾವುದೇ ಆದಾಯ ತೆರಿಗೆಯನ್ನು ಕಟ್ಟಬೇಕಾದ್ರೂ voluntary disclosure of income tax, ಅಲ್ಲಿ ಯಾವ ಹೆಡ್ ಮಾಸ್ಟರ್ ಕೂಡ ಇಲ್ಲ ನಿಮ್ಮನ್ನು ಚೆಕ್ ಮಾಡಲಿಕ್ಕೆ.
ಹ್ಮ್
ನೀವು ಕಟ್ಟಿದ ಟ್ಯಾಕ್ಸು ಇದು ಸತ್ಯ ಅಂತ ತಿಳ್ಕೊಂಡು ಸರ್ಕಾರದವರು ನಿಮಗೆ ನೀವು ಹೇಳಿದಂಥ ರಿಟರ್ನ್ಸನ್ನು ಒಪ್ಕೊಳ್ತಾರೆ.
ಹ್ಮ್
ಡೌಟ್ ಬಂದಾಗ, ನೀವು ಇವೇಡ್ ಮಾಡಿದಂತ ಗೊತ್ತಾದಾಗ ನಿಮ್ಮನ್ನು ಚೆಕ್ ಮಾಡಲಿಕ್ಕೆ ಶುರು ಮಾಡ್ತಾರೆ.
ಹ್ಮ್
ಉದಾಹರಣೆಗೆ ನಿಮ್ಮ ಇನ್ಕಮ್ಮು ವರ್ಷಕ್ಕೆ 10 ಲಕ್ಷ ಅಂತ ಕೊಟ್ಟಿದ್ದೀರಿ, ಆದರೆ ನಿಮ್ಮ ಕ್ರೆಡಿಟ್ ಕಾರ್ಡ್ನಲ್ಲಿ ನೀವು ಮಾಡಿದ ಟ್ರಾನ್ಸಾಕ್ಷನ್ 15 ಲಕ್ಷನೋ 20 ಲಕ್ಷನೋ ಆದರೆ, ಅಥವಾ ನಿಮಗೆ ವರ್ಷಕ್ಕೆ 10 ಲಕ್ಷ ಆದಾಯ, ನೀವು ಇತ್ತೀಚಿನ ದಿನಗಳಲ್ಲಿ ಒಂದು 50 ಲಕ್ಷದ ಬಂಗ್ಲೋ ತೊಗೊಂಡಿದ್ದೀರಿ ಅಥವಾ ಒಂದು ಕಾರನ್ನು ಕೊಂಡಿದ್ದೀರಿ ಅಂತಂದಾಗ ಆ ಕಾರಿನ ಕಂಪನಿಯಿಂದ ಮತ್ತು ಸಬ್ ರಿಜಿಸ್ಟರ್ ಆಫೀಸಿಂದ ಅವರಿಗೊಂದು ನೋಟಿಸ್ ಹೋಗುತ್ತೆ, 30 ಲಕ್ಷದ ಮೇಲೆ ಮನೆ ಖರೀದಿ ಮಾಡಿದಾಗ ಆಗ ನಿಮಗೆ ಚೆಕ್ ಮಾಡಲಿಕ್ಕೆ ಬರ್ತಾರೆ.
ಹ್ಮ್ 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 ಓಕೆ, ಹಾಗಿದ್ರೆ ಆನೆಸ್ಟ್ ಆಗಿ ಕಟ್ಟಬೇಕು, ಪ್ರಾಮಾಣಿಕವಾಗಿ ಟ್ಯಾಕ್ಸ್ನ ಕಟ್ಟಲೇಬೇಕು.
Voluntary disclosure of income tax and then as promptly as possible.
So ಇದಕ್ಕೆ ತನ್ನದೇ ಆದಂತಹ ಒಂದು ಮೌಲ್ಯ ಇದೆ. ನಾವಾಗೆ ವಾಲಂಟ್ರಿಲಿ ಡಿಸ್ಕ್ಲೋಸ್ ಮಾಡಿದ್ರೆ ಅತ್ಯಂತ ಉತ್ತಮ. ಇನ್ನು ಟ್ಯಾಕ್ಸ್ ಪ್ಲಾನಿಂಗ್ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನ ತಿಳಿಸ್ಕೊಡಿ.
ಟ್ಯಾಕ್ಸ್ ಪ್ಲಾನಿಂಗ್ ಅಂತಂದ್ರೆ ನೋಡಿ, ನಾನು ಅಗ್ರಿಕಲ್ಚರಲ್ ಇನ್ಕಮ್ ಇದೆ, ನನಗೆ ಶೇರ್ನಲ್ಲಿ ಒಂದಷ್ಟು ಇನ್ಕಮ್ ಇದೆ, ಅದರ್ ಇನ್ಕಮ್ ಅಂತ ಬರೋದು ನಾನು ಒಂದಷ್ಟು ದುಡ್ಡನ್ನು ಬಾಡಿಗೆ ಮುಖಾಂತರ ಪಡೀತಾ ಇದ್ದೇನೆ, ಅದನ್ನು ಕೂಡ ನಾನು ಇದರಲ್ಲಿ ಸೇರಿಸ್ಕೋಬೋದು. ಮತ್ತು ನಾನು ಈ ವರ್ಷ ಡಿಕ್ಲೇರ್ ಮಾಡೋ ಬದಲು ಯಾವುದೋ ಒಂದನ್ನು ಮಾರ್ಚ್ 31ರೊಳಗೆ ಯಾವುದೋ ಒಂದು ಆಸ್ತಿನ ಮಾರ್ಕೊಳ್ಳೋ ಬದಲಾಗಿ ಏಪ್ರಿಲ್ 3ನೇ ತಾರೀಕು ಮಾರ್ಕೊಂಡಾಗ ಅದು ಮುಂದಿನ ವರ್ಷ ಕೊಟ್ಟೋಗುತ್ತೆ. ಇವು ಟ್ಯಾಕ್ಸ್ ಪ್ಲಾನಿಂಗ್ ಆಗ್ತದೆ, ಟ್ಯಾಕ್ಸ್ ಎವೇಡಿಂಗ್ ಅಲ್ಲ.
ಹ್ಮ್ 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 ಹಾಗಾದ್ರೆ ಟ್ಯಾಕ್ಸ್ ಇವೇಡ್ ಯಾಕೆ ಹೆಚ್ಚು ಜನ ಮಾಡಕ್ ಬಯಸ್ತಾರೆ? ಏನ್ ಕಾರಣಗಳಿರಬಹುದು?
ನಾನು ಆದಷ್ಟು ಆದಾಯ ತೆರಿಗೆಯನ್ನು ಉಳಿಸಬೇಕು, ಆ ದುಡ್ಡು ನನ್ನಲ್ಲಿ ಉಳಿಯಬೇಕು ಅನ್ನುವಂಥ ಆಸೆ.
ನಾನು ಯಾವಾಗಲೂ ಕೂಡ ನಮ್ಮ ಎಲ್ಲ ವಿದ್ಯಾರ್ಥಿಗಳು ಹೇಳೋದೇನು ಅಂತಂದರೆ, ಆದಷ್ಟು ಆದಾಯ ತೆರಿಗೆಯನ್ನು ಕಟ್ಟಿ. ಯಾಕಂದರೆ ಕಟ್ಟಿದಾಗ ನಿಮ್ಮ ಹತ್ರ ಒಂದಷ್ಟು ವೈಟ್ ಮನಿ ಅಂತ ಉಳ್ಕೊಳ್ಳುತ್ತೆ. ಆ ವೈಟ್ ಮನಿ ಪ್ರತಿ ವರ್ಷ ಮಲ್ಟಿಪ್ಲೈ ಆಗ್ತಾ ಇರುತ್ತೆ. ಅದೇ ನಿಮ್ಮ ಹತ್ರ ಏನಾದರೂ ಕಪ್ಪು ಹಣ ಅಥವಾ ಮನೆಯಲ್ಲಿ ಕ್ಯಾಶ್ ಬಿದ್ದಿದೆ ಅಂತಂದರೆ ಅದನ್ನು ಯಾರಿಗೂ ಕೊಡ್ಲಿಕ್ಕೆ ಬರುವುದೂ ಇಲ್ಲ, ಮತ್ತು ಕೊಟ್ಟರೆ ವಾಪಸ್ ಬರುವುದೂ ಇಲ್ಲ. ಅದಾದ ಮೇಲೆ ಅದು ಅಭಿವೃದ್ಧಿ ಆಗೋದಿಲ್ಲ.
ಸೊ ಆ ಒಂದು ವಿಶಿಯಸ್ ಸೈಕಲ್ನ ಇದು ಮಾಡಲಿಕ್ಕೋಸ್ಕರ ಪ್ರಾಮಾಣಿಕವಾಗಿ ನಾವು ಡಿಸ್ಕ್ಲೋಸ್ ಮಾಡಬೇಕು ಹಾಗೂ ಏನಿದೆ ಆ ಒಂದು ಟ್ಯಾಕ್ಸ್ನ ಕಟ್ತಾ ಹೋಗ್ಬೇಕು. ಇನ್ನು 6 ಮಾರ್ಗಗಳ ಒಂದು ಮಾರ್ಗಸೂಚಿಯನ್ನು ತಿಳಿಸ್ಕೊಟ್ರೆ ಯಾವೆಲ್ಲವುದರಿಂದ ನಾವು ಟ್ಯಾಕ್ಸ್ನ ಇದು ಮಾಡ್ಬೋದು, ಇನ್ಕಮ್ ಫ್ರೀ ಟ್ಯಾಕ್ಸ್ ಫ್ರೀ ಇನ್ಕಮ್ನ ನಾವು ಮಾಡ್ಕೊಳ್ಬಹುದು ಅಂತ. ಟ್ಯಾಕ್ಸ್ ಫ್ರೀ ಇನ್ಕಮ್ ಕುರಿತಾಗಿ ಒಂದಿಷ್ಟು ಉಪಯುಕ್ತಕರವಾದಂಥ ಮಾಹಿತಿಯನ್ನ ಪಡ್ಕೊಂಡ್ವಿ. ಹಾಗಿದ್ರೆ ಪ್ರತಿ ತಿಂಗಳು ನಮ್ಮ ಸ್ಯಾಲರಿಯಲ್ಲಿ, ನಮ್ಮ ಬರುವಂತಹ ಆದಾಯದಲ್ಲಿ ಎಷ್ಟನ್ನ ನಾವು ಕಟ್ತಾ ಹೋಗ್ಬೇಕು, ಎಷ್ಟನ್ನ ಸೇವ್ ಉಳಿತಾಯ ಮಾಡಬೇಕು?
ಉಳಿತಾಯ ನನಗೆ 100 ರೂಪಾಯಿ ಇನ್ಕಮ್ ಇದೆ, ಅದರಲ್ಲಿ ನಾನು ಆದಾಯ ತೆರಿಗೆಯನ್ನು ಕಟ್ಟುತ್ತೇನೆ depending on the slab 10, 20, 30%. ಮತ್ತು ನಿಮಗೊಂದು ಇನ್ಫಾರ್ಮೇಷನ್ ಕೊಡಬೇಕು, 50 ಲಕ್ಷದಿಂದ 1 ಕೋಟಿ ಆದಾಗ 30% ಮೇಲೆ ಹೋಗುತ್ತೆ. 1 ಕೋಟಿಯಿಂದ 2 ಕೋಟಿ ಬಂದಾಗ ಅಂದಾಜು 39%ವರೆಗೂ ಬರುತ್ತೆ ಇನ್ಕಮ್ ಟ್ಯಾಕ್ಸು. ಮತ್ತು 2 ಕೋಟಿ ಮೇಲೆ ಹೋದರೆ 39 ಕ್ರಾಸ್ ಆಗಿ 40-41%ವರೆಗೂ ಕೊನೆಯ ಫೈನಲ್ ಆಗಿ ಇನ್ಕಮ್ ಟ್ಯಾಕ್ಸ್ ಬೀಳುತ್ತೆ. ಈ ರೀತಿ ನಿಮ್ಮ ಹತ್ರ ಉಳ್ಕೊಂಡ ಹಣಕ್ಕೆ ನಾವು ಆಫ್ಟರ್ ಟ್ಯಾಕ್ಸ್ ಮನಿ ಅಂತ ಕರಿತೇವೆ. ಅದರಲ್ಲಿ ಕನಿಷ್ಠ ಪಕ್ಷ 25ರಿಂದ 30%ವರೆಗೂ ನಿಮ್ಮ ಫ್ಯೂಚರ್ಗೋಸ್ಕರ ನೀವು ಹೂಡಲೇಬೇಕಾಗುತ್ತೆ ಒಳ್ಳೆಯ ಜಾಗದಲ್ಲಿ. ಮತ್ತು ನೀವೇನಾದರೂ 25 ವರ್ಷಕ್ಕೆ ಪ್ರಾರಂಭ ಮಾಡಿದಿರಿ, ಒಂದು 45-50 ವರ್ಷಕ್ಕೆ ರಿಟೈರ್ಮೆಂಟನ್ನು ಕಂಡುಕೊಳ್ಬೇಕು ಅಂತಿದ್ರೆ ನಮ್ಮ ಸಲಹೆ 30ರಿಂದ 40%ವರೆಗೂ ನೀವು ನಿಮ್ಮ ಉಳಿತಾಯ ಮಾಡಬೇಕಾಗುತ್ತೆ, ಸರಿಯಾದ ಜಾಗದಲ್ಲಿ ಹೂಡಬೇಕಾಗುತ್ತೆ.
ಹಾಗಾದ್ರೆ ಈ ಸರಿಯಾದ ಮಾರ್ಗ ಯಾವ್ದಿರ್ಬೋದು? mutual funds ನಲ್ಲಿ ಹಾಕ್ಬೇಕಾ? ಎಷ್ಟು ಇದನ್ನ ಹಾಕ್ಬೇಕಾಗತ್ತೆ?
ಉಳಿತಾಯದ ಹಣವನ್ನು ಹೂಡುವುದಕ್ಕೆ ಬೇಕಾದಷ್ಟು ಮಾರ್ಗಗಳಿದೆ. ಒಂದು ಬ್ಯಾಂಕಿನ ಡಿಪಾಸಿಟ್ಟು, ಪೋಸ್ಟ್ ಆಫೀಸ್ ಡಿಪಾಸಿಟ್ ಇತ್ಯಾದಿ. ಎರಡನೆಯದ್ದು ರಿಯಲ್ ಎಸ್ಟೇಟ್, ಮೂರನೆಯದ್ದು ಚಿನ್ನ, ನಾಲ್ಕನೆಯದ್ದು ಮ್ಯೂಚುವಲ್ ಫಂಡ್ ಷೇರುಗಳು. ನೀವು ಬ್ಯಾಂಕಿನ ಡಿಪಾಸಿಟ್ಗಳಲ್ಲಿಟ್ಟರೆ ಅಭಿವೃದ್ಧಿ ಆಗೋದಿಲ್ಲ, ಅಷ್ಟಕ್ಕಷ್ಟೇ ಇರುತ್ತೆ. ಎಷ್ಟು ಇನ್ಫ್ಲೇಷನ್ ಇದೆ ಅದೇ ಲೆವೆಲಲ್ಲಿ ಇರುತ್ತೆ. ಆದ್ದರಿಂದ ನಿಮ್ಮ ಹಣ ಸರಿಯಾಗಿ ಮಲ್ಟಿಪ್ಲೈ ಆಗಬೇಕು ಅಂತಂದರೆ ಷೇರು, ಮ್ಯೂಚುವಲ್ ಫಂಡ್ ಮತ್ತು ರಿಯಲ್ ಎಸ್ಟೇಟಲ್ಲಿ ಹಾಕಬೇಕಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಚಿನ್ನದಲ್ಲಿ ಕೂಡ ಹಾಕ್ಬೋದು, ಆದರೆ ಒಂದು ಲಿಮಿಟಿನ ವರೆಗೆ.
ಅಂದ್ರೆ ಇದೆಲ್ಲ ಮಾರ್ಗಗಳು ಇದೆ, ಯಾವ್ದ್ರಲ್ಲಿ ಪ್ರಯಾರಿಟಿ ವೈಸ್ ಯಾವುದು ಅಂತ ನೀವು ತಿಳಿಸಿದ್ದೀರಾ.
ಇದೆ. ಇದರ ಬಗ್ಗೆ ಸವಿಸ್ತಾರವಾಗಿ ಹಿಂದಿನ ಸಂಚಿಕೆಗಳಲ್ಲಿ ಮಾತಾಡಿದ್ದೇವೆ.
ಎಸ್.
ನಾನು ಅದನ್ನು ನೋಡಿಲ್ಲ ಅಂತಂದರೆ ಈ ವಿಡಿಯೋಗಳನ್ನು, ತುಣುಕುಗಳನ್ನು ಯೂಟ್ಯೂಬಲ್ಲಿ ಹಾಕಿದ್ದಾರೆ, ನೋಡ್ಕೋಬೋದು.
ಓಕೆ ಓಕೆ ಸೊ ಯಾವೊಂದು ಹೈರಾರ್ಕಿಯಲ್ಲಿ ನಾವು ಅದನ್ನ ಪ್ಲಾನಿಂಗ್ ಮಾಡಬೇಕು ಅನ್ನೋದನ್ನು ಕೂಡ ನೀವು ತಿಳಿಸ್ಕೊಟ್ಟಿದ್ದೀರಾ. ಕಾರ್ಯಕ್ರಮಕ್ಕೆ ಆಗಮಿಸಿ ಇಷ್ಟೆಲ್ಲ ಉಪಯುಕ್ತಕರವಾದಂಥ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕಾಗಿ ಎಂದಿನಂತೆ ತುಂಬ ಹೃದಯದ ಧನ್ಯವಾದಗಳು.
ನಮಸ್ಕಾರ.
ವೀಕ್ಷಕರೇ, ಇದಾಗಿತ್ತು ಇಂದಿನ ವಿಶೇಷ Money Management ಕಾರ್ಯಕ್ರಮ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಉಪಯುಕ್ತಕರವಾದಂಥ ಮಾಹಿತಿಯೊಂದಿಗೆ ಹಾಜರಾಗ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು.